ಹಾಗೆಲ್ಲ ಯೂಟ್ಯೂಬರ್ಸ್ ಬಂದಾಗ ಪಾಳು ಬಿದ್ದ ಬಿಲ್ಡಿಂಗ್ ಎಲ್ಲ ಇತ್ತಲ್ವಾ, ಅದನ್ನು ನೋಡ್ಬಿಟ್ಟು ಇವರು ಗೋಸ್ಟ್ ಟೌನ್ ಅಂತ ಕೊಟ್ಬಿಟ್ಟಿದ್ರು.
ಹಾಂ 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 ಹಾಂ.
ಮತ್ತೆ ಹಳೆ ಕತೆಗಳು ಕೇಳಿದ್ರಲ್ಲ ಅವಾಗ, ಸೂಸೈಡ್ ಮಾಡ್ಕೊಂಡಿದ್ರು ಅದೆಲ್ಲ ಕೇಳಿಬಿಟ್ಟು ಗೋಸ್ಟ್ ಟೌನ್ ಅಂತ ಕೊಟ್ಟಿದ್ದು. ಮತ್ತೆ ಇಲ್ಲಿ ಗೋಸ್ಟ್ ಟೌನ್ ಅಂತ ಏನಿಲ್ಲ ಇಲ್ಲಿ, ಅಂಥದ್ದೇನು ಎಕ್ಸ್ಪೀರಿಯನ್ಸ್ ಏನಾಗಿಲ್ಲ, ಯಾರಿಗೂ ಆಗಿಲ್ಲ.
ಓ, ಅಂಥದ್ದೇನು ಎಕ್ಸ್ಪೀರಿಯನ್ಸ್ ಇಲ್ಲ. ಹೌದಾ?
ಇಲ್ಲಿ ನಾವು ಲೋಕಲ್ಸಿಗೆ ಅಂಥದ್ದು ಎಕ್ಸ್ಪೀರಿಯನ್ಸ್ ಏನಾಗಿಲ್ಲ, ಅಂಥದ್ದೇನು ಆಗಿಲ್ಲ.
ಹೌದಾ? ಇದರೊಳಗೆ ಎಂತಿಲ್ಲ ಹಾಸ್ಪಿಟಲ್ ಒಳಗೆ?
ಇಲ್ಲಿ ಹಾಸ್ಪಿಟಲ್ಗೆ ಏನಾಗಿಲ್ಲ. ಅಂದರೆ ಅಲ್ಲಿ ಡೆತ್ಗಳಾಗಿದ್ದಾವೆ ಬಿಟ್ಟರೆ ಕೆಲ ಸತಿ ಸೌಂಡ್ಸ್ ಬರುತ್ತೆ ಅಂತ ನಾವು ಡ್ಯೂಟಿ ಮಾಡ್ಬೇಕಾದ್ರೆ ನಮಗೆ ಸ್ಟಾರ್ಟಿಂಗ್ ಡ್ಯೂಟಿ ಮಾಡೋಕೆ ಹೆದರಿಕೆ ಆಗ್ತಿತ್ತು ಅಂತ ಸೌಂಡ್ಸ್ ಎಲ್ಲ ಬರ್ತಿತ್ತಲ್ವಾ.
ಹಾಂ ಹಾಂ ಹಾಂ. ಹೌದಾ?
ನೈಟ್ ಎಲ್ಲ ಕರೆಂಟ್ ಹೋದ್ ಡೇ ಬೆಳಕಿದ್ದಾಗ ಅನ್ಸಲ್ಲ, ಈ ಕರೆಂಟ್ ಹೋದಾಗೆಲ್ಲ ಒಂದ್ಸತಿ ಎಕ್ಸ್ಪೀರಿಯನ್ಸ್ ಆಗುತ್ತೆ ಹಂಗೆ.
ಹಾಂ ಹಾಂ ಹಾಂ. ಸೌಂಡ್ ಬರುದಾ?
ಸೌಂಡ್ ಅಂದರೆ ಅದೇ ಆ ಥರನೇ ಸೌಂಡ್ಸ್ ಅಲ್ಲ, ಈಗ ಯಾವುದೋ ಪ್ರಾಣಿ ಬಂದರು ಕೂಗುರು ಅದೇ ಸೌಂಡ್.
ಹಾಂ
ನಮಗೇನಾಗುತ್ತೆ, ನಾವು ಅದೇ ಗೋಸ್ಟಲ್ಲಿ ಇದ್ದಾಗ ನಮ್ಗೆ ಆ ಥರ ಅದೇ ಇರ್ಬೋದೇನೋ ಅಂತ, ಇರ್ಬೋದೇನೋ ಅಂತ ಅದು ನಮ್ಗೆ ಗೊತ್ತಿರ್ತದೆ ಅಲ್ಲ ಅಂತೇಳಿ.
ಹಾಂ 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 ಹಾಂ. ಅದೇ ಇರ್ಬೋದನ್ನ. ಹಾಂ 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 ಹಾಂ.
ಆದರೆ ಅಕಸ್ಮಾತ್ ಅದು ಅನ್ಸುತ್ತೆ ಅಷ್ಟೇ.
ಅನ್ಸುತ್ತೆ.
ಅಂಥದ್ದೇನು ಎಕ್ಸ್ಪೀರಿಯನ್ಸ್ ಏನಾಗಿಲ್ಲ ಇಲ್ಲಿ ಗೋಸ್ಟ್ ಇದೆ ಅಂತೇಳಿ ಅಂಥದ್ದೇನು ಎಕ್ಸ್ಪೀರಿಯನ್ಸ್ ಯಾರಿಗೂ ಆಗಿಲ್ಲ,
ಏನೋ ಹಾಕ್ತಾರಲ್ಲ ಗೋಸ್ಟ್ ಸಿಟಿ ಆ ಥರ ಎಲ್ಲ, ಏನೋ ಗೋಸ್ಟ್ ಟೌನ್ ಅಂತೆಲ್ಲ ಹಾಕ್ತಾರೆ.
ಏನಿಲ್ಲ. ಇಲ್ಲ, ನಮಗೆ ಲೋಕಲ್ಸಿಗೆ ಅಂತ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಟೂರಿಸ್ಟ್ ಬಂದಾಗ ಕೇಳ್ತಾರೆ, ಇಲ್ಲಿ ಸರ್ ಗೋಸ್ಟ್ ಟೌನ್ ಹೇಳಿ ಸರ್, ನೋಡ್ಬೇಕು ನೋಡ್ಬೇಕು ಅಂತಾರೆ.
ಹೌದು ಹೌದು ಹೌದು.
ನಾವು ಹೇಳ್ತೀವಿ ಇಲ್ಲಿ ಹೋಗಿ ಸರ್, ಅಲ್ಲಿ ಹೋಗಿ ಬಿಲ್ಡಿಂಗ್ಗಳಿದ್ದಾವೆ, ಅದನ್ನೇ ಗೋಸ್ಟ್ ಟೌನ್ ಅಂತ ಬಿಟ್ಟರೆ ನಿಮಗೆ ಬೇರೆ ಎಕ್ಸ್ಪೀರಿಯನ್ಸ್ ಏನಾಗಿಲ್ಲ.
ಹಾಂ, ಬೇರೆ. ಹಾಂ ಹಾಂ ಹಾಂ. ನೀವಿಲ್ಲಿ ಎಷ್ಟು ವರ್ಷ ಆಯಿತು ಒಂದು?
ನಾವು ಹುಟ್ಟಿದ್ದೇ ಇಲ್ಲಿ.
ಹೌದಾ?
ನಮಗೀಗ ನನಗೆ 30 ಇಯರ್ಸು.
ಹಾಂ
ನಾನು ಹುಟ್ಟಿದ್ದು ಇದೇ ಹಾಸ್ಪಿಟ್ಲಲ್ಲಿ.
ಹಾಂ ಹಾಂ ಹಾಂ.
ನಾನು ಇದೇ ಹಾಸ್ಪಿಟ್ಲ್ ಹುಟ್ಟಿದ್ದೆ.
ಇಲ್ಲಿ ಹೌದಾ? ಆವಾಗೆಲ್ಲ ಹೇಗಿತ್ತು ಇಲ್ಲಿ?
ಆವಾಗ ಚಿನ್ನ ನೋಡೋಕ್ಕೆ ಖುಷಿ ಅಂತ ಒಂದು 2002 ತನಕ ಚಂದ ಇತ್ತು.
ಹೌದಾ? ಹಾಂ ಹಾಂ
95 ಇದು ಕ್ಲೋಸ್ ಆಯ್ತಲ್ಲ, ಆವಾಗಿಂತಲೂ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಹಾಂ ಹಾಂ ಹಾಂ.
ಇಲ್ಲಿ ನೋಡಿದ್ರೆ ಈ ಥರ ಕಾಡಲ್ಲ, ನೋಡೋಕೆ ಬಂದರೆ ನೀವು ಹೋಗಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಅಷ್ಟು ಚಂದ ಇತ್ತು.
ಹೌದಾ? ಆ ಥರ ಇದೆ.
ಇಷ್ಟೆಲ್ಲ ಕಾಡೆಲ್ಲ ಬೆಳೆಸ್ತಿರ್ಲಿಲ್ಲ, ಕ್ಲೀನ್ ಮಾಡಿ ಹೆಂಗೋ ಇಟ್ಕೊಂತಿತ್ತು ಕಂಪ್ನಿ ರನ್ನಿಂಗ್ ಇದ್ದಾಗ.
ಹಾಂ ಹಾಂ ಹಾಂ
ಕಂಪ್ನಿ ಯಾವಾಗ ಮುಚ್ಚೋಯ್ತಲ್ಲ ಎಲ್ಲದೂ ಪಾಳು ಬೀಳ್ತು.
ಹಾಂ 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 ಹಾಂ.
ಈಗ ಸದ್ಯದಲ್ಲಿ ಇದು ಹೋಗುತ್ತೆ, ಮೋಸ್ಟ್ ಫಾರೆಸ್ಟಿಗೆ ಹೋಗುತ್ತೆ, ಹ್ಯಾಂಡೋವರ್ ಆಗುತ್ತಲ್ಲ.
ಹೌದಾ?
ಫಾರೆಸ್ಟಿಗೆ ಕೊಟ್ಟರೆ ಮತ್ತೆ ಭಾರಿ ಕಷ್ಟ, ಅದು ಅವ್ರಿಗೆ ಬೇಕಾದಂಗೆ ಮಾಡ್ಕೊಂಡ್ಬಿಡ್ತಾರೆ.
ಹಾಂ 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 ಹಾಂ. ಎಷ್ಟು ವರ್ಷ ಆಯ್ತು ಇದು ಈಗ ಇದ್ದು ಪಾಳು ಬಿದ್ದು?
ಇದು ಸಾಧಾರಣ ಒಂದು ಈಗ 2024 ಅಲ್ವಾ, 2002ರಲ್ಲಿ ಕ್ಲೋಸ್ ಆಗಿದೆ.
ಹಾಂ ಹಾಂ.
ನಿಮಗೆ 20 ಇಯರ್ಸ್ ಆಯ್ತಾ ಬಂತು, ಕ್ಲೋಸ್ ಆಯ್ತಾ ಬಂತು, ಫುಲ್ ಪಾಳು ಬಿದ್ದಿದೆ.
ಓ, ಹಾಂ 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 ಹಾಂ. ರಾತ್ರಿ ಒಂದು ಎಷ್ಟು ಗಂಟೆ ಹೇಳ್ತಾರೆ ಇಲ್ಲಿ ಡಾಕ್ಟ್ರ್ ಎಲ್ಲ?
ಡಾಕ್ಟರ್ ಇಲ್ಲ, ಸಿಸ್ಟ್ರು ಮತ್ತೆ ಇರೋದು ಇಬ್ಬರು.
ಈ ಥರ.
ಸಿಸ್ಟರ್ ಅಂದರೆ ಟೆಂಪ್ರರಿ ಹಾಕಿದ್ದಾರೆ ಪ್ರೈವೇಟಲ್ಲಿ.
ಹಾಂ ಹಾಂ
ಗೌರ್ಮೆಂಟ್ ಸಿಸ್ಟರ್ ಒಬ್ರು ಇರ್ತಾರೆ ಇಲ್ಲಿ, ಗೌರ್ಮೆಂಟ್ ಕಡೆಯಿಂದ ಹ್ಯಾಂಡೋವರ್ ಇದ್ದಾರೆ.
ಹಾಂ ಹಾಂ ಹಾಂ
ಅದು ಇದು ಈ ಕಂಪ್ನಿ ಕಡೆಯಿಂದ ಕಂಪ್ನಿಯವ್ರಿಗೆ ಮಾತ್ರ.
ಹಾಂ. ಹೌದಾ?
ಯಾರು ಎಮರ್ಜೆನ್ಸಿ ಬಂದರೆ ಇಲ್ಲಿ ಬಂದು ಹೋಗ್ತಾರೆ ಅಷ್ಟೇ ಬಿಟ್ಟರೆ. ಮತ್ತು ಡಾಕ್ಟರ್ ಇಲ್ಲ, ಡಾಕ್ಟ್ರು ಕಳಸದಿಂದ ಒಬ್ಬರು ಬರ್ತಾರೆ, ವಿಕ್ರಮ್ ಅಂತೇಳಿ.
ಹಾಂ
ಅವ್ರು ವಾರಕ್ಕೆ 2 ಸಲ ಬರ್ತಾರೆ.
ಹಾಂ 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 ಹಾಂ.
ಬಂದರೆ 1 ಗಂಟೆ ಬರ್ತಾರೆ ಅಷ್ಟೇ, ಒಂದೇ ಗಂಟೆ ಇರೋದು ಅವರು.
ಹೌದಾ?
ಇಲ್ಲ ಮಧ್ಯಾಹ್ನ ಒಂದು 2 ಗಂಟೆ ಬರ್ತಾರೆ, 3 ಗಂಟೆ ಹೋಗ್ತಾರೆ. ಅದು ಅವರಿಗೆ ಕಂಪ್ನಿ ಕಡೆಯಿಂದನೇ ಪ್ರೈವೇಟಲ್ಲಿ ಅಮೌಂಟ್ ಕೊಡ್ತಾರೆ ಬಿಟ್ಟು ಡಾಕ್ಟರ್ ಅನ್ನೋದು ಯಾರೂ ಇಲ್ಲ.
ಹಾಂ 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 ಹಾಂ. ಬಸ್ಸು ಎಲ್ಲ ಬರ್ತದೆ ಈ ಊರವರಿಗೆಲ್ಲ?
ಇದು ಬಸ್ ಬರುತ್ತೆ ಮಂಗಳೂರು ಟು ಶಿವಮೊಗ್ಗ, ಊರವರಿಗೆಲ್ಲ ಬರುತ್ತೆ ಅದೇ ಬಸ್.
ಅದೇ ಬಸ್ಸು ಒಂದು ಎಷ್ಟು ಒಂದು ಬೆಳಿಗ್ಗೆ ಮತ್ತು ಸಂಜೆನಾ?
ಇಲ್ಲ, ಎಲ್ಲ ಬಸ್ ಟೈಮ್ ಟೈಮ್ ಬಸ್ ಇದೆ ಇಲ್ಲಿ.
ಹಾಂ ಹಾಂ ಹಾಂ. ಟೈಮ್ ಟೈಮಿಗೆ.
ಮಂಗಳೂರು ಇದು ಬೆಳಿಗ್ಗೆ 6 ಗಂಟೆಯಿಂದನೂ ನೈಟ್ 9:30 ತನಕ ಬಸ್ ಇದೆ.
ಯಾರಾದರೂ ಟೂರಿಸ್ಟ್ ಬರ್ತಾರಾ ನೋಡಲಿಕ್ಕೆ? ಹಾಂ, ಹೌದಾ?
ಓ, ಸಿಕ್ಕ ಹೆವಿ ಟೂರಿಸ್ಟ್ ಬರ್ತಾರೆ. ಈಗ ಮೊನ್ನೆ ಈ ಅಲ್ಲಿ ವಯನಾಡದ ದುರಂತ ಆಗಿ ಮಳೆ ಜಾಸ್ತಿ ಆದಮೇಲೆ ಸ್ವಲ್ಪ ಕಮ್ಮಿ ಆಗಿದ್ದಾರೆ. ಅಲ್ಲಿ ಎದುರು ಬಿಟ್ರೆ ಅಂತ ಕಾಣುತ್ತೆ.
ಹಾಂ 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 ಹಾಂ
ಈಗ ಟೂರಿಸ್ಟ್ ಟ್ರೆಕ್ಕಿಂಗ್ ಕ್ಲೋಸ್ ಮಾಡಿದ್ರಲ್ಲ, ಟ್ರೆಕ್ಕಿಂಗ್ ಕ್ಲೋಸ್ ಆದಮೇಲೆ ಇಲ್ಲಿ ಎದುರು ಬಿಟ್ಟಿದ್ದಾರೆ ಬರ್ಲಿಕ್ಕೆ. ಈಗ ಓಪನ್ ಮಾಡಿದ್ದಾರೆ ಟ್ರೆಕ್ಕಿಂಗ್ ಎಲ್ಲ, ಕುದುರೆಮುಖ ನೇತ್ರ.
ಹಾಂ ಹಾಂ. ಇಲ್ಲಿ ಆ ಥರದ್ದೇನಿಲ್ಲ, ಲ್ಯಾಂಡ್ ಸ್ಲೈಡ್ ಎಲ್ಲ?
ಇಲ್ಲ, ಆಗಿಲ್ಲ, ಆಗೋದಿಲ್ಲ ಇಲ್ಲಿ, ಅಂಥ ಪರಿಸ್ಥಿತಿ ಬರೋದು ಇಲ್ಲ.
ಹಾಂ ಹಾಂ ಹಾಂ, ಬರಲ್ಲ. ಹೌದು
ಸುಮ್ಮನೆ ಅಲ್ಲಿ ವಯನಾಡಲ್ಲಿ ಅದು ಪ್ರಕೃತಿ ವಿಕೋಪ ಆಗಿರೋದಷ್ಟೇ.
ಹೌದು ಹೌದು ಹೌದು
ಇಲ್ಲಿ ನೋಡಿ ಸುಮ್ಮನೆ ಅರಣ್ಯದವರೆಲ್ಲ ಬಿಡಿಸಿ ಪಾಪ ಭಾರಿ ಕಷ್ಟ ಕೊಡ್ತಿದ್ದಾರೆ ಜನಗಳಿಗೆಲ್ಲ.
ಹೌದು
ಇಲ್ಲಿ ಅಲ್ಲಿ ಯಾರು ಅವನು ಈಶ್ವರ ಕಂಡ್ರೆ ಅಲ್ಲಿ ಏನೋ ಆಗಿದೆ ಅಂತ ಆಗಿ ಇಲ್ಲಿ ಪಾಪ ಮಲೆನಾಡಿಗೆ ತೊಂದರೆ ಕೊಡ್ತಿದ್ದಾರೆ ನೋಡಿ.
ಹೌದು
ಎಲ್ಲೆಲ್ಲೋ ತೋಟ ಎಲ್ಲ ಬಿಡಿಸಿ ಜಮೀನು ಬಿಡಿಸ್ತಿದ್ದಾರೆ ಪಾಪ. ಅವ್ರು ಎಲ್ಲ ಹೋಗ್ತಾರೆ, ಇಲ್ಲೇ ಹುಟ್ಟಿ ಬೆಳೆದವ್ರು ಪಾಪ 35 50 ವರ್ಷ 60 ವರ್ಷ ಇಲ್ಲೇ ಬದುಕಿ ಬೆಳೀತಿದ್ದಾರೆ.
ಹೌದು. ಇಲ್ಲಿ ಹಾಂ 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 ಹಾಂ.
ಅವನು ಬಿಡಿಸಿ ಕಳ್ಸಿ ಹೋಗ್ತಾರೆ, ಅವ್ರ ಬದುಕಿದೆ ಅಲ್ಲ.
ಹೌದು ಅದು
ಈಗ ನಾವು ಬದುಕ್ತಿರೋದು ಕೃಷಿ ನಂಬಿ ಬದುಕ್ತಿರೋದು, ನಾವೆಲ್ಲ ರೈತರೇ, ಇಲ್ಲಿ ಟೆಂಪ್ರರಿ ಡ್ಯೂಟಿ ಮಾಡ್ತಿರೋದು.
ಅಲ್ಲ.
ಈಗ ನಮ್ಗೆ ಅದೇ ಜೀವನ ಅಲ್ಲ.
ಹೌದು ಹೌದು. ಹಾಂ
ಈಗ 3 ಎಕರೆ ಕೊಡ್ತಾರೆ ಅಂತ ಹೇಳ್ತಾರೆ, ಆ 3 ಎಕರೆ ಕೊಟ್ಟು ಎಲ್ಲಿ ಉಪಯೋಗ ಆಗುತ್ತೆ?
ಹಾಂ ಹಾಂ ಹಾಂ.
ಈಗ ಅಕಸ್ಮಾತ್ ಒಬ್ಬನಿಗೆ 10 ಎಕರೆ ಕೊಟ್ಟರು ಅವನಿಗೆ ಸಿಗೋದು 2 ಎಕರೆ ಮಾತ್ರ ಇನ್ಕಮ್. 8 ಎಕರೆ ಈ ಥರ ಮಳೆ ನೋಡಿ, ಈ ಸತಿ ಮಳೆ ಜಾಸ್ತಿ ಆಗಿದೆ, ಏನು ಫಸಲು ಎಲ್ಲ ಹಾಳಾಗೋಗಿದೆ, ಬದುಕಬೇಕಲ್ಲ.
ಹೌದು.
ಅವನಲ್ಲಿ ಇಸ್ಕೊಂಡು ಕಂಡ್ರೆ ಗೊತ್ತು ಸುಮ್ಮನೆ ಸುಮ್ಮನೆ ಸ್ಟೇಟ್ಮೆಂಟ್ ಕೊಡ್ತಾನೆ ಬಿಟ್ರೆ ಏನು ಉಪಯೋಗ ಇಲ್ಲ ಯಾರಿಗೆ.
ಹಾಂ ಹಾಂ.
ಸುಮ್ಮನೆ ಮಲೆನಾಡಿಗೆ ಏನು ಮಲೆನಾಡಿನ ಏನು ಪ್ರಕೃತಿ ಉಪಯೋಗ ಆಗೋದೇ ಇಲ್ಲ. ಈಗ ಒಂದು ಕಾಡು ಕೇಳಿದ್ರೆ ಈಗ ಕಾಫಿ ಗಿಡ ಬೆಳೆಸ್ತೀವಿ, ಅಡಿಕೆ ಅದೆಲ್ಲ ಪರಿಸರನೇ ಅಲ್ವಾ, ಎಲ್ಲೂ ಹಾಳಾಗಲ್ಲ ಇಲ್ಲಿ.
ಹೌದು
ಹಂಗಾಗಿ ಏನು ಸಮಸ್ಯೆ ಏನಾಗಿಲ್ಲ, ಸುಮ್ಮನೆ ಹೇಳ್ತಾರೆ ಬಿಟ್ಟರೆ.
ಹೌದು.
ಸಮಸ್ಯೆ ಕೊಡ್ತಿರೋದು ಈಗ ರಾಜಕೀಯದವರು ಗೌರ್ಮೆಂಟವರೇ ಕೊಡ್ತಿರೋದು ಜನರಿಗೆ, ರೈತರಿಗೆ. ಈಗ ರೈತರಿದೇ ಇರೋದು ನಡೀತಿರೋದು, ಈಗ ಗದ್ದೆ ಬೆಳೆದ್ರೆ ತಾನೇ ಬದುಕೋದು, ಅದು ತಿಳ್ಕೊಬೇಕು ಅವರು.
ಹ್ಞೂ. ಹೌದು ಹೌದು.